ಹಾಯ್ ಫ್ರೆಂಡ್ಸ್, ಈ ಇಮೇಜ್ನಲ್ಲಿ ಕಾಣ್ತಾ ಇರೋ ಎಲ್ಲ ಪ್ರಾಣಿಗಳನ್ನು ನೀವೇನಾದರೂ ಸೇಲ್ ಮಾಡಬೇಕಿದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ವಿಡಿಯೋ ಮಾಡಿ ಕಳಿಸಿಕೊಡಿ ಹಾಗೂ ನಾವು ಪ್ರಮೋಷನ್ ಮಾಡಿ ಕೊಡ್ತೀವಿ. ಮತ್ತು thanks.
ಇದರಲ್ಲಿ ಈ black colour Osmanabadi goat for ಸೇಲ್ಗಾದರೆ ಇದೆ. ನಿಮ್ಗೆ ಎಷ್ಟು ಬೇಕಾದರೂ ಸಿಗುತ್ತೆ. ಆದರೆ ಇದು ಯೂನಿಕ್ ಕ್ವಾಲಿಟಿ ಇದೆ ಅಂತ ಅವರಾದರೆ ಹೇಳಿದ್ದಾರೆ. ಅದು ಎರಡು ತಿಂಗಳು ಪ್ರೆಗ್ನೆಂಟ್ ಇದೆ. ಆಡು ಉಸ್ಮಾನಾಬಾದಿ ಅಂತ ಅವರಾದರೆ ಹೇಳ್ತಾ ಇದ್ದಾರೆ. ಇದರ ವೇಟ್ ಬಂದುಬಿಟ್ಟು ನಲವತ್ತರಿಂದ ಐವತ್ತು ಕೆ ಜಿ ಇರ್ಬೋದು ಅಂತ ಹೇಳಿದ್ದಾರೆ. ಮತ್ತು ಟ್ರಾನ್ಸ್ಪೋರ್ಟೇಷನ್ ಆದರೆ ಹತ್ತರ ಮೇಲೆ ತೊಗೊಂಡ್ರೆ ಕೊಡ್ತಾರೆ ಅಂತೆ. ಮತ್ತು ಇದರ ಅಡ್ರೆಸ್ ಬಂದುಬಿಟ್ಟು ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲಾ ಅಂತ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ಅವರ ನಂಬರನ್ನು ಪಿನ್ ಮಾಡಿರ್ತೀನಿ, ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ತೊಗೊಳ್ಳಿ ಫ್ರೆಂಡ್ಸ್. ಮತ್ತು ಇವರಲ್ಲಿ ಶಿರೋಹಿ ಮೇಕೆಗಳು ಕೂಡ ಸಿಗುತ್ತೆ. ಈ ಆಡು ತುಂಬ ಚೆನ್ನಾಗಿದೆ ಅಂತ ಅವರಾದರೆ ಹೇಳಿದ್ದಾರೆ. ಓಕೆ ಫ್ರೆಂಡ್, ಇಂಟ್ರೆಸ್ಟ್ ಇದ್ದರೆ ತೊಗೊಳ್ಳಿ. Thanks, bye.